ಇವತ್ತು ರೈತರು ಬಿತ್ತನೆ ಮಾಡಿ ಬೆಳೆ ತೆಗೆದ್ರೆ ತಾವು ಏನ್ ಖರ್ಚು ಮಾಡ್ಕೊಂಡಿರ್ತಾರ ಆ ದುಡ್ಡು ವಾಪಸ್ ಬರ್ವಲ್ದು, ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅವ್ರಿಗೆ. ಅದಕ್ಕೇನೆ ರೈತರು ಸತ್ತೋಗ್ತಾ ಇದ್ದಾರೆ. ಖಾಸಗಿ ಮೆಡಿಕಲ್ ಕಾಲೇಜ್ಗೆ ಅವ್ರ ಮಕ್ಕಳನ್ನ ಕಳಿಸ್ತಾರೇನ್ರಿ? ಎಲ್ಲಿದೆ ದುಡ್ಡು? ಯಾರ ಹತ್ರ ಇದೆ? ರೈತರ ಹತ್ರ ಇದೆಯಾ? ಕಾರ್ಮಿಕರ ಹತ್ರ ಇದೆಯಾ? ಇವರು ಪರ್ಮನೆಂಟ್ ಮಿಡ್ಲ್ ಕ್ಲಾಸ್ನವ್ರ ಹತ್ರ ದುಡ್ಡಿಲ್ಲ ಸ್ವಾಮಿ. Permanent nature of the job ಅಂದ್ರೆ ಕಾಯಂ ಸ್ವರೂಪದ ಹುದ್ದೆಗಳಿಲ್ಲ. ಎಲ್ಲ ಹುದ್ದೆಗಳನ್ನು ಗುತ್ತಿಗೆ ಹುದ್ದೆಗಳು ಮಾಡಿಬಿಟ್ಟಿದ್ದಾರೆ, ಗುತ್ತಿಗೆ ಕಾರ್ಮಿಕರನ್ನು ಮಾಡಿಬಿಟ್ಟಿದ್ದಾರೆ. ಎಂಜಿನಿಯರಿಂಗ್ ಮಾಡಿರೋನು ಗುತ್ತಿಗೆನೆ, M A M S C P H D ಮಾಡಿರೋರು ಗೆಸ್ಟ್ ಲೆಕ್ಚರ್ ಆಗ್ತಾರೆ. ಯಾರ ಹತ್ರನೂ ಪೂರ್ಣ ಪ್ರಮಾಣದ ಜೀವನ ಯೋಗ್ಯ ವೇತನ ಇಲ್ಲ. ಮಧ್ಯಮ ವರ್ಗದವ್ರ ಕೈಲೂ ಕೂಡ ಜೀವನ ಯೋಗ್ಯ ವೇತನ ಇಲ್ಲ. ಇದು ಕೇವಲ ರೈತರು ಕಾರ್ಮಿಕರ ಸಮಸ್ಯೆ ಅಲ್ಲ, ಈ ದೇಶದ ಜನಸಾಮಾನ್ಯರ ಸಮಸ್ಯೆ. ನಮ್ಮ ಹತ್ರ ಹಣ ಇಲ್ಲ, ಇವ್ರು ತಗೊಂಬಂದು ಖಾಸಗಿ ಮೆಡಿಕಲ್ ಕಾಲೇಜ್ ಮಾಡ್ತಾರೆ. ಯಾರಿಗೆ ಮಾಡ್ತಾರೆ ಹಂಗಾದ್ರೆ? ಯಾರಿಂದನಾರು ದೋಚಿ ದುಡ್ಡು ಮಾಡಿರೋ ತಂದು ಅವನು ಸೇರಿಸ್ಬೇಕು ತನ್ನ ಮಗನ್ನ. ಪ್ರಾಮಾಣಿಕವಾಗಿರೋ ಯಾರು ಸೇರ್ಸಕ್ಕಾಗಲ್ಲ. ಆದ್ರಿಂದ ಸ್ನೇಹಿತರೆ, ಹಂಗಾದ್ರೆ ಯಾತಕ್ಕೆ ಶ್ರೀಮಂತ ಉದ್ಯಮಿಗಳಿಗೋಸ್ಕರ ಇವ್ರು ರಾಜ್ಯ ಆಳ್ತಾ ಇದ್ದಾರೆ? ಯಾರು ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡಿ ಬಂಡವಾಳ ಮಾಡ್ಕೊಳಕ್ ಹೊರಟಿದ್ದಾರೆ ನೋಡಿ. ಇವರಿಗೆ ಶಿಕ್ಷಣ ಕ್ಷೇತ್ರ, ಆರೋಗ್ಯ ಕ್ಷೇತ್ರ, throughout the world, throughout India market ಇಲ್ಲ ಅವ್ರಿಗೆ. ಬಂಡವಾಳ ಎಲ್ಲಿ ಅಂತ ಹೂಡೋಣ, ಮಾರ್ಕೆಟ್ ಇದ್ರೆ ಹೂಡ್ತಿದ್ರು. ಆದ್ರಿಂದ ಈಗ ಶಿಕ್ಷಣ ಕ್ಷೇತ್ರಕ್ಕೆ ಎಂಟರ್ ಆಗಿದ್ದಾರೆ, ಆದ್ರಿಂದ ಇವರು ಆರೋಗ್ಯ ಕ್ಷೇತ್ರಕ್ಕೆ ಎಂಟರ್ ಆಗಿದ್ದಾರೆ. ಆದ್ರಿಂದ ಶಿಕ್ಷಣ ಆರೋಗ್ಯ ಕ್ಷೇತ್ರಗಳನ್ನ ಅವರು ಖಾಸಗಿ ಬಂಡವಾಳಗಾರರಿಗೆ ಬಿಟ್ಟು ಕೊಡ್ತಾ ಇದ್ದಾರೆ. ಬಹಳ ದೊಡ್ಡ ಮೋಸ ಇದು, ಸಂಚಿದು. ಬರೀ ಬಿಜಾಪುರ ಜಿಲ್ಲೆಗಾಗಿರೋ ಸಂಚಲ್ಲ ಇದು, ಬಿಜಾಪುರ ಜಿಲ್ಲೆ ಪ್ರಶ್ನೆ ಅಲ್ಲ ಇದು, ಇದು ಇಡೀ ದೇಶದ ಸಮಸ್ಯೆ. ಇವತ್ತೇನಾಗ್ತಾ ಇದೆ ಅಂದ್ರೆ ಬಂಡವಾಳಶಾಹಿ ಉದ್ಯಮಿಗಳು ಅಧಿಕಾರದಲ್ಲಿದ್ದಾರೆ. ನಮ್ಮ ಮಂತ್ರಿಗಳಿದಾರ, ಅದು ಸಿದ್ದರಾಮಯ್ಯ ಇರ್ಬೋದು ಅಥವಾ ನರೇಂದ್ರ ಮೋದಿ ಇರ್ಬೋದು, ಇಬ್ರು ಕೂಡ ಬಂಡವಾಳಶಾಹಿ ಮಾಲೀಕರು, ಸೇವಕರು ಇವರು. ಅವ್ರಿಗೋಸ್ಕರ ಅವ್ರಿಗೋಸ್ಕರ ಪಾಲಿಸಿಗಳನ್ನು ಮಾಡ್ತಾರೆ, ಅವ್ರಿಗೋಸ್ಕರ ಕಾಯ್ದೆ ಕಾನೂನುಗಳನ್ನು ತರ್ತಾರೆ, ಜನಗಳನ್ನು ಬಲಿ ಕೊಡ್ತಾರೆ, ದುಡಿಯೋ ಜನ ಜನಸಾಮಾನ್ಯರನ್ನ ಬಲಿ ಕೊಡ್ತಾ ಇದ್ದಾರೆ. ಆದ್ರಿಂದ ಸ್ನೇಹಿತರೆ, ನಾವು ಜಾಗೃತರಾಗ್ಬೇಕು. ಏನೊಂದು ಹೋರಾಟ ಕಟ್ತಾ ಇದ್ದೀವಿ, ಈ ಹೋರಾಟ ಯಶಸ್ವಿ ಆಗ್ಬೇಕಂದ್ರೆ ನಾವು ಪೂರ್ಣ ಪ್ರಮಾಣದಲ್ಲಿ ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು.
ಅಂತಿಮವಾಗಿ ಒಂದು ಸಮರಶೀಲವಾಗಿರ್ತಕ್ಕಂಥ ಹೋರಾಟ ಮಾಡಬೇಕು. ನಾವು ಆ ಮನವಿ ಕೊಡೋದ್ರಿಂದ ಸಮಸ್ಯೆ ಪರಿಹಾರ ಆಗಲ್ಲ. ಸಮರಶೀಲವಾದ ರಾಜಿರಹಿತವಾದ ಹೋರಾಟ ಆಗಬೇಕು. ಸಮರಶೀಲ ರಾಜಿರಹಿತ ಹೋರಾಟ ಅದು ಮುಂದುವರಿಯುತ್ತಾ ಮುಂದುವರಿಲಿ. ಈ ಎಪ್ಪತ್ತೈದು ದಿನ ಆಗಿದೆ, ನೋ ಎಪ್ಪತ್ತೈದು ದಿನ ಏನ್ ದೊಡ್ಡದಲ್ಲ. ಕರಾಳ ಕಾಯ್ದೆಗಳ ವಿರುದ್ಧ ಡೆಲ್ಲಿನಲ್ಲಿ ರೈತರು ಮುನ್ನೂರ ಅರವತ್ತೈದು ದಿವಸ ಚಳವಳಿ ಮಾಡಿದ್ರು, ಒಂದು ವರ್ಷ. ಸೊ ಆದ್ರಿಂದ ಆ ಒಂದು ವರ್ಷ ಆದ್ರೆ ಆಗ್ಲಿ, ನಾವು ಈ ಹೋರಾಟನ ಸಮರಶೀಲವಾಗಿ ರಾಜಿರಹಿತವಾಗಿ ಹೋರಾಟ ಮುಂದುವರಿಸ್ಕೊಂಡು ಹೋಗ್ಬೇಕು, ಹೋಗ್ತೀವಿ. ಸೊ ಈ ನಿ- ಈ ಒಂದು ಶ್ರದ್ಧೆ, ಈ ಒಂದು ದೃಢತೆ ನಮ್ಮಲ್ಲಿ ಬಿಜಾಪುರದ ಜನತೆಯಲ್ಲಿ ಇದೆ ಅಂತಕ್ಕಂಥ ಒಂದು ನಂಬಿಕೆಯೊಂದಿಗೆ ಈ ಹೋರಾಟಕ್ಕೆ ನಾನು ಸಂಪೂರ್ಣ ಶುಭಾಶಯಗಳನ್ನ ಹೇಳ್ತಾ, ಇವತ್ತಿನ ಈ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಇಂಕ್ವಿಲಾಬ್ ಜಿಂದಾಬಾದ್. ಬಿಜಾಪುರ ಜನತೆ ಹೋರಾಟ ಯಶಸ್ವಿಯಾಗಲಿ.